ತಾಲೂಕು ಕಚೇರಿ ಮುಂಭಾಗದಲ್ಲಿನ ನಮ್ಮ ಜಾಗ ಹಾಗೂ ಉಷಾ ಫಿಶ್ ಕಾರ್ನರ್ ಹೋಟೆಲ್ ಕಟ್ಟಡಗಳನ್ನು ಕಾನೂನು ಬಾಹಿರವಾಗಿ ಧ್ವಂಸಗೊಳಿಸಿದವರ ಮೇಲೆ ಕಠಿಣ ಕಾನೂನು ಕ್ರಮ ಜರುಗಿಸಬೇಕು ಎಂದು ಬಿಜೆಪಿ ಜಿಲ್ಲಾಧ್ಯಕ್ಷ ದೇವರಾಜ್ ಶೆಟ್ಟಿ ಆಗ್ರಹಿಸಿದ್ದಾರೆ.
ಕೋರ್ಟ್ನ ಆದೇಶ ಇದ್ರು ಈಗ ಆ ಮಠದ ಮನೆಗೆ ಸಂಬಂಧಪಟ್ಟಂತೆ ಮತ್ತು ಆ ಬಡಾಮಕನಿಗೆ ಸಂಬಂಧಪಟ್ಟಂತೆ ಬಹಳಷ್ಟು ವರ್ಷಗಳಿಂದ ಕೋರ್ಟ್ನಲ್ಲಿ ಒಂದು ವಿಚಾರಣೆ ಹಂತದಲ್ಲಿ ಮತ್ತು ಆ ಕೋರ್ಟ್ನ ಒಳಗಡೆ ಇರ್ತಕ್ಕಂಥ ಒಂದು ವಿಚಾರವಾಗಿ ಈ ಕಳೆದ ಎರಡು ಎರಡೂವರೆ ವರ್ಷಗಳ ಹಿಂದೆ ನಗರಸಭೆಯ ಅವತ್ತಿನ ಅಧ್ಯಕ್ಷರಾಗಿರ್ತಕ್ಕಂಥ ವರಸಿದ್ದಿ ವೇಣುಗೋಪಾಲ್ ಅವರು ಇದೇ ನಗರಸಭೆಯ ಅಧಿಕಾರಿಗಳೊಂದಿಗೆ ಆ ಸ್ಥಳಕ್ಕೆ ಹೋಗಿ ಆ ಸ್ಥಳದಲ್ಲಿ ನಗರಸಭೆಯ ಒಂದು ಜಾಗ ಇದೆ, ಅದರಲ್ಲಿ ಅದನ್ನ ಪರಿಶೀಲನೆ ಮಾಡಬೇಕು, ನಾವು ಸರ್ವೆ ಮಾಡ್ತೀವಿ ಅಂತೇಳಿ ಹೋದಂತ ಸಂದರ್ಭದಲ್ಲಿ ಇಡೀ ಚಿಕ್ಕಮಗಳೂರಲ್ಲಿರ್ತಕ್ಕಂಥ ಎಲ್ಲ ಅಲ್ಪಸಂಖ್ಯಾತರು ಮತ್ತು ಅವರಿಗೆ ಸಪೋರ್ಟಿವ್ ಆಗಿ ನಿಂತಿರ್ತಕ್ಕಂಥ ಕಾಂಗ್ರೆಸ್ನ ಕೆಲವು ಮುಖಂಡರುಗಳು, ಕಾಂಗ್ರೆಸ್ ಪಕ್ಷದ ನಾಯಕರುಗಳು ನಗರಸಭೆ ವ್ಯಾಪ್ತಿಗೆ ಒಳಪಟ್ಟಿರ್ತಕ್ಕಂಥ ಒಂದು ಆಸ್ತಿಯನ್ನ, ಒಂದು ಜಾಗವನ್ನ ಸರ್ವೆ ಮಾಡ್ಲಿಕ್ಕೂ ಬಿಡ್ಲಿಲ್ಲ ಅವರು. ಯಾಕೆ ಬಿಡ್ಲಿಲ್ಲ ಅಂದ್ರೆ ಇದು ಕೋರ್ಟ್ಗೆ ಕೋರ್ಟ್ ಮೆಟ್ಲೇರಿದೆ ಈ ಜಾಗ, ಈ ಇಡೀ ಪ್ರದೇಶ ಕೋರ್ಟ್ ಮೆಟ್ಲೇರಿದೆ, ಯಾರು ಒಳಗಡೆ ಬರಬಾರ್ದು ಅನ್ನೋದನ್ನ ಸುಮಾರು ಎರಡು ಮೂರು ದಿವಸ ನಾಲ್ಕು ದಿವಸಗಳ ಕಾಲ ಅಲ್ಲಿ ಆ ಸರ್ಕಾರದ ಆ ಏನು ದುರುಪಯೋಗವನ್ನ ಉಪಯೋಗಿಸ್ಕೊಂಡು ಅಲ್ಲಿ ಪೊಲೀಸ್ ಇಲಾಖೆಯನ್ನ ಉಪಯೋಗಿಸ್ಕೊಂಡು ಆ ಬಂದೋಬಸ್ತನ್ನ ಹಾಕಿಸಿ ಯಾವುದೇ ರೀತಿಯಾದಂಥ ಒಂದು ಸರ್ವೆ ಮಾಡಲಿಕ್ಕೆ ಅವತ್ತು ಬಿಡಲಿಲ್ಲ. ಇವತ್ತು ಏಕಾಏಕಿ ಏಕಾಏಕಿ ಬೆಳಗಿನ ಜಾವ ನಮಾಜಿಗೆ ಹೋಗಿರ್ತಕ್ಕಂಥ ಆ ಮಸೀದಿಗೆ ಸಂಬಂಧಪಟ್ಟಿರ್ತಕ್ಕಂಥ ಸುಮಾರು ಇನ್ನೂರಿಂದ ಇನ್ನೂರೈವತ್ತು ಜನ ಏನು ಮುಸಲ್ಮಾನರು ಏನಿದ್ದಾರೆ, ಆ ಮಸೀದಿಯ ಮಕಾನ್ನ ಮುಲ್ಲಾ ಇರ್ಬೋದು ಅಥವಾ ಏನ್ ಹೇಳ್ತಾರೆ ಮೌಲ್ವಿ ಮೌಲ್ವಿ ಇರ್ಬೋದು, ಎಲ್ಲ ಅವ್ರ ಇಡೀ ಕಮಿಟಿ ಮತ್ತೆ ವಕ್ಫ್ ಬೋರ್ಡ್ ಅಂತ ವಕ್ಫ್ ಬೋರ್ಡ್ ಬೇರೆ ಅದನ್ನು ಉಪಯೋಗಿಸ್ಕೊಂಡಿದ್ದಾರೆ. ಅವರೆಲ್ಲರೂ ಸೇರಿ ಆರೂವರೆ ಏಳು ಗಂಟೆ ಒಳಗೆ ಏಕಾಏಕಿ ಹೋಟೆಲ್ ಮಾಲೀಕರು ಇಲ್ಲೇ ಇದ್ದಾರೆ, ಅವರ ಗಮನಕ್ಕೆ ಬರದಲ್ಲೇ ಹೋಟೆಲ್ ನಡೀತಾ ಇರ್ತಕ್ಕಂಥ ಹೋಟೆಲ್ ಬೆಳಗ್ಗೆ ಇದ್ರೆ ಹತ್ತು ಗಂಟೆಗೆ ಹೋಟೆಲ್ ಓಪನ್ ಮಾಡ್ಬೇಕು ಅವರು. ನಡೀತಿರ್ತಕ್ಕಂಥ ಹೋಟೆಲ್ನ ಹಿಂದ್ಗಡೆಯಿಂದ ಜೆ ಸಿ ಬಿ ತಂದು ನೋಡಿ, ಫ್ರಂಟು ಆ ತಾಲೂಕ್ ಆಫೀಸ್ ಮುಂದೆ ಎಲ್ಲೂ ಕಾಣಲ್ಲ ಅವರು, ಅವ್ರು ಕೆಲಸ ಮಾಡಿರೋದನ್ನ ಹಿಂದ್ಗಡೆಯಿಂದ ಜೆ ಸಿ ಬಿಗಳನ್ನ ತಗೊಬಂದು ಸುಮಾರು ಎರಡು ಮೂರು ಜೆ ಸಿ ಬಿ ಅಂತ ನಮಗೆ ಮಾಹಿತಿ ಇದೆ. ಇವತ್ತು ಎರಡು ಜೆ ಸಿ ಬಿ ಸೀಸ್ ಮಾಡಿದರೆ ಇನ್ನೊಂದನ್ನು ಪತ್ತೆ ಹಚ್ತೀವಿ ಅಂತ ಹೇಳಿದ್ದಾರೆ. ಜೆ ಸಿ ಬಿನ ತಗೊಂಡು ಬಂದು ಡೆಮಾಲಿಷ್ ಮಾಡುವಂತ ಕೆಲಸವನ್ನ ಮಾಡಿದ್ದಾರೆ. ಈ ಡೆಮಾಲಿಷ್ ಮಾಡಿರ್ತಕ್ಕಂಥವ್ರು ಯಾರು ಅಂತ ಕೇಳಿದ್ರೆ ಇದೇ ಆ ಮಸೀದಿಗೆ ಸಂಬಂಧಪಟ್ಟಂತ ಎಲ್ಲ ಮೌಲ್ವಿ ಇರ್ಬೋದು, ಆ ಆಡಳಿತ ಮಂಡಳಿ ಇರ್ಬೋದು, ಈ ಯಾರು ವಕ್ಫ್ ವಕ್ಫ್ ಅಧಿಕಾರಿಗಳಿರ್ಬೋದು ನಿಂತ್ಕೊಂಡು ಮಾಡಿದ್ದಾರೆ. ಇದನ್ನ ಹಿಂದೂ ಸಮಾಜ ಖಂಡಿಸುತ್ತೆ, ಭಾರತೀಯ ಜನತಾ ಪಾರ್ಟಿ ಖಂಡಿಸುತ್ತೆ ಇದನ್ನ.
ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ನಮ್ಮ ಒಡೆತನದ ಜಾಗವನ್ನ ಅತಿಕ್ರಮಿಸಿ ದೌರ್ಜನ್ಯಪೂರಿತವಾಗಿ ತೆರವುಗೊಳಿಸಲು ಯತ್ನಿಸಿರುವವರ ವಿರುದ್ಧ ಕಾನೂನು ಕ್ರಮ ಜರುಗಿಸುವುದರ ಜೊತೆಗೆ ಆಗಿರುವ ನಷ್ಟವನ್ನ ತಪ್ಪಿತಸ್ಥರಿಂದ ಭರಿಸಬೇಕು ಹಾಗೂ ಕಾನೂನು ಉಲ್ಲಂಘಿಸಿರುವವರ ವಿರುದ್ಧ ಕಠಿಣ ಕಾನೂನು ಕ್ರಮ ಜರುಗಿಸಬೇಕು. ತಕ್ಷಣವೇ ಉಷಾ ಫಿಶ್ ಕಾರ್ನರ್ ಹೋಟೆಲ್ ಪುನರಾರಂಭಿಸಲು ಜಿಲ್ಲಾಡಳಿತ ಅವಕಾಶ ಮಾಡಿಕೊಡಬೇಕು ಎಂದು ಆಗ್ರಹಿಸಿದ್ದಾರೆ.
ಚಿಕ್ಕಮಗಳೂರಿನಲ್ಲೂ ಕೂಡ ಜಿಲ್ಲಾಧಿಕಾರಿಗಳು, ಎಸ್ ಪಿ ಅವರು, ನಗರಸಭೆ, ಇದು ಕೋರ್ಟ್ನಲ್ಲಿ ಲಿಟಿಗೇಷನ್ ಇದೆ ಅಂತ ಆದ್ಮೇಲೆ ಕೋರ್ಟ್ನಲ್ಲಿ ಆ ಸಂಬಂಧಪಟ್ಟಿರ್ತಕ್ಕಂಥ ಎಲ್ಲ ದಾಖಲಾತಿಗಳು ಸ್ಟೇ ಇದೆ, ಸ್ಟೇ ವೆಕೇಟ್ ಆಗಿದೆ. ಅದೆಲ್ಲದರ ನಡುವೆ ರಾತ್ರೋರಾತ್ರಿ ಬೆಳಗಿನ ಜಾವದಲ್ಲಿ ಸುಮಾರು ಇನ್ನೂರೈವತ್ತಕ್ಕೂ ಹೆಚ್ಚು ಯುವಕರು ಒಂದು ಕಾರ್ಯಾಚರಣೆಯಲ್ಲಿ ತೊಡಗ್ತಾರೆ ಅಂತಂದ್ರೆ ಅದು ಪೊಲೀಸರ ನಮಗಿರ್ತಕ್ಕಂಥ ಮಾಹಿತಿಯ ಪ್ರಕಾರ ಸಬ್ ಇನ್ಸ್ಪೆಕ್ಟರ್ ನೇತೃತ್ವದಲ್ಲಿ ಅವ್ರ ಜೊತೆ ಸಮಾಲೋಚನೆ ನಡೆಸ್ತಾರೆ ಹಿಂದಿನ ರಾತ್ರಿ. ಆದ್ರೆ ಅವ್ರು ಮಾಡಲ್ಲ ಅಂತ ಹೇಳ್ತಾರೆ ಸಬ್ ಇನ್ಸ್ಪೆಕ್ಟರ್ಗೆ, ಆದ್ರೂ ಕೂಡ ಮಾಡಿದ್ದಾರೆ ಅಂತಕ್ಕಂಥದ್ದು ನಮ್ಮ ಗಮನದಲ್ಲಿ ಇದ್ದಂಥ ಸಂದರ್ಭದಲ್ಲಿ ಪೊಲೀಸು ಒಂದು ಮುಂಜಾಗ್ರತೆ ಕ್ರಮವಾಗಿ ಆ ಘಟನೆ ನಡಿಬೇಕಾದ್ರೆ ಅಲ್ಲಿಗೆ ಯಾವುದೇ ಪೊಲೀಸ್ ಹಾಕಲ್ಲ. ಆ ಘಟನೆ ನಡೆದಾದ್ಮೇಲೆ ನೀವು ಪಹರೇನ್ ಹಾಕ್ತೀರಾ, ಮೂರ್ನಾಲ್ಕು ಬಸ್ಗಳು ನಿಲ್ಲಿಸ್ತೀರಾ, ಬೇಲಿ ಹಾಕ್ತೀರಾ, ಎಲ್ಲದನ್ನು ಮಾಡ್ತೀರಾ. ಅಂದ್ರೆ ಇದರಲ್ಲಿ ನೀವೇ ಖುದ್ದಾಗಿ ಇಷ್ಟೊತ್ತಿಗೆ ನೀವು ಹೊಡೀರಿ, ನಾವು ಆಮೇಲೆ ಬರ್ತೀವಿ ಅಂತಕ್ಕಂಥ ಒಳಸಂಚೆ ಏನಾದ್ರು ನಡೆದಿತ್ತ, ಈ ರೀತಿಯಾಗಿರ್ತಕ್ಕಂಥ ಅನುಮಾನಗಳು ಇವತ್ತು ಸಾರ್ವಜನಿಕರಲ್ಲಿ ಮೂಡ್ತಾ ಇದೆ. ಅದ ಮೇಲೆ ನಿನ್ನೆ ಪ್ರೆಸ್ ಮೀಟ್ ಅಲ್ಲಿ ಇದಕ್ಕೆ ಸಂಬಂಧ ಪಡದೇ ಇರೋರು ಮಾತಾಡ್ತಿದ್ದಾರೆ ಅಂತಕ್ಕಂಥದ್ದು ಕೂಡ ನಾವು ಹೇಳ್ತಾ ಇದ್ವಿ. ನಾವು ಅಂಬೇಡ್ಕರ್ ಅವರ ಸಂವಿಧಾನದ ಅಡಿಯಲ್ಲಿ ಏನು ಸಾಮಾನ್ಯ ಜನರಿಗಿರ್ತಕ್ಕಂಥ ಹಕ್ಕು ಮತ್ತು ಕರ್ತವ್ಯಗಳ ನಡುವೆ ನಾವು ಈ ಕೆಲಸವನ್ನ ಮಾಡ್ತಾ ಇದ್ದೀವಿ. ಅಂದ್ರೆ ನಾಳೆ ಇಲ್ಲಿರ್ತಕ್ಕಂಥ ಯಾರ ಮನೆಗೂ ಈ ರೀತಿಯಾಗಿರ್ತಕ್ಕಂಥ ದೌರ್ಜನ್ಯಗಳು ನಡೆದ್ರೂ ಕೂಡ ಈ ರೀತಿ ಭಾವನೆ ಇರ್ತಕ್ಕಂಥವ್ರು ಸಾಕಾರ ಮಾಡ್ತಕ್ಕಂಥದ್ದು ನಮ್ಮೆಲ್ಲರ ಕರ್ತವ್ಯ ಅಂತಕ್ಕಂಥ ದೃಷ್ಟಿಯಿಂದ ನಾವು ಈ ಒಂದು ನೊಂದ ಹರೀಶ್ ಮತ್ತೆ ಪದ್ಮನಾಭ ಭಟ್ರ ಕುಟುಂಬದ ಜೊತೆಗಿದ್ದೀವಿ. ಮತ್ತೆ ಈ ರೀತಿ ಅತಿರೇಕದ ವರ್ತನೆಗಳು ಚಿಕ್ಕಮಗಳೂರಿನಲ್ಲಿ ಪದೇ ಪದೇ ನಡೀತಾ ಇರೋದನ್ನ ಚಿಕ್ಕಮಗಳೂರಿನ ಜನ ಮತ್ತು ಪತ್ರಕರ್ತರಾಗಿ ತಾವೆಲ್ಲರೂ ಕೂಡ ನೋಡ್ತಾ ಇದ್ದಾರೆ. ನಮಗೆ ಆತಂಕ ಇರ್ತಕ್ಕಂಥದ್ದು ಇದು ಎಲ್ಲಿಗೆ ಹೋಗಿ ನಿಲ್ಲುತ್ತೆ, ಮುಂದಿನ ದಿನಗಳಲ್ಲಿ ಇಲ್ಲಿ ಕಾನೂನು ನೆಲೆಸುತ್ತಾ, ಮುಂದಿನ ಹತ್ತಾರು ವರ್ಷಗಳಲ್ಲಿ ಚಿಕ್ಕಮಗಳೂರು ಯಾವ ಸ್ಟೇಜ್ಗೆ ಹೋಗ್ಬೋದು ಅಂತಕ್ಕಂಥ ಆತಂಕವೂ ಕೂಡ ಸಾಮಾನ್ಯ ಜನರಲ್ಲಿ ಮೂಡ್ತಾ ಇದೆ.
ಸುದ್ದಿಗೋಷ್ಠಿಯಲ್ಲಿ ಕಲ್ಮರುಡಪ್ಪ, ಶ್ರೀಕಾಂತ್ ಪೈ, ಪುಷ್ಪರಾಜ್, ಹರೀಶ್, ಪದ್ಮನಾಭ ಶೆಟ್ಟಿ, ಶ್ಯಾಮ್ ಉಪಸ್ಥಿತರಿದ್ದರು.